ನಾವು ಈ ಕ್ಷಣ ಕೂಡ ಆತಂಕ ಮತ್ತು ದುಡು ದುಗುಡದಲ್ಲಿ ಇದ್ದೀವಿ. ಎಲ್ಲವೂ ಸರಿ ಇದೆ ಅಂತ ಯಾವತ್ತೂ ನನ್ನಂಥವ್ರಿಗಂತೂ ಅನಿಸೇ ಇಲ್ಲ. ನಾವು ಉಸಿರಾಡಬಹುದಾ ಉಸಿರಾಡಬಹುದಾ ಮಾತಾಡ್ಬೋದಾ ಅಂತ ಮುಂದಿನ ದಿನಗಳಲ್ಲಿ ಬರ್ಬೋದೇನೋ, ಅದಕ್ಕೆ ನಾವು ಅದಕ್ಕೆ ಉತ್ತರವಾಗಿ ನಮ್ಮ ಪ್ರಜಾಪ್ರಭುತ್ವವನ್ನು ಅಥವಾ ನಮ್ಮ ಈ ಇರುವಿಕೆಯನ್ನು ಇನ್ನಷ್ಟು ಖಾತ್ರಿ ಮಾಡಿಕೊಳ್ಳುವುದಕ್ಕೆ ನಾವು ಇನ್ನಷ್ಟು ಪ್ರಕಾರವಾದ ಬುದ್ಧ, ಬಸವ, ಅಂಬೇಡ್ಕರ್, ಕುವೆಂಪು ಇವರೆಲ್ಲರ ಆಶಯಗಳನ್ನು ನಾವು ಮತ್ತೆ ಮತ್ತೆ ವೈಚಾರಿಕವಾಗಿ ಮನಸ್ಸಿಗೆ ಹಚ್ಚದೆ ಹೋದರೆ, ಸಮಾಜಕ್ಕೆ ಹೇಳ್ದೆ ಹೋದರೆ ಅದು ಹೀಗೆ ಮುಂದುವರಿಯುತ್ತೆ. ಎಲ್ರಿಗೂ ನಮಸ್ಕಾರ. ಈ ಒಂದು ಇಳಿ ಸಂಜೆ ತುಂಬ ಅಪರೂಪದ ಒಂದು ದಂಪತಿಗಳಿಗೆ, ಅದು ಗುರು ದಂಪತಿಗಳಿಗೆ ಒಂದು ಸನ್ಮಾನದ ಕಾರ್ಯಕ್ರಮ, ಹಾಗೆ ಹೆಪ್ಪುಗಟ್ಟಿದ ಮಾತುಗಳು ಮತ್ತು ಕೆಲವು ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮ ಕೂಡ ಆಗಿದೆ. ನಾನು ಸಾಮಾನ್ಯವಾಗಿ ಬಸವನಗುಡಿ ಕಡೆ ಬರೋದು ಬಹಳ ಅಪರೂಪ. ಈಗ ಕೆಲವು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದವರೆಗೂ ಹತ್ತು ವರ್ಷಗಳ ಕಾಲ ಲಂಕೇಶ್ ಮೇಷ್ಟ್ರ ಬೆಳಗ್ಗೆ ನಾನು ಪ್ರತಿನಿತ್ಯ ಪ್ರತಿ ವಾರ ಬರ್ತಿದ್ದೆ. ಲಂಕೇಶ್ ಪತ್ರಿಕೆ ಬಂದು ಮಾರನೇ ದಿನ ಬುಧವಾರ ನಾನು ಮೇಷ್ಟ್ರ ಜೊತೆಗೆ ಮಾತುಕತೆಗೆ ಅಥವಾ ಯಾವಾಗಲೂ ಭೇಟಿಯಾಗ್ತಿದ್ದೆ, ಪ್ರತಿ ವಾರ ಬರ್ತಿದ್ದೆ. ಅಕಸ್ಮಾತ್ ಒಂದು ವಾರ ಮಿಸ್ ಆದರೂ ಮೇಷ್ಟ್ರು ಗಿರಿಯವ್ರಿಗೆ ಫೋನ್ ಮಾಡಿ ಸುಬ್ಬಯ್ಯ ಯಾಕೆ ಬರಲಿಲ್ಲ ಅಂತ ಹೇಳಿ ಕೇಳ್ತಾಯಿದ್ರು. ಆ ಥರದ ಒಂದು ಪ್ರತಿ ವಾರದ ಸಂಬಂಧ ಬಸವನಗುಡಿಯ ಈ ಸುತ್ತಮುತ್ತ ನನಗೆ ಆದ ಅನುಭವ. ಮತ್ತು ಕೀರಮ್ ಇದ್ದಾಗ ಆವಾಗವಾಗ ಕೀರಮ್ ಮಾತಾಡಿಸ್ಲಿಕ್ಕೋ ಅಥವಾ ಏನಾದ್ರು ಕೇಳಲಿಕ್ಕೋ ನಾನು ಬರ್ತಾಯಿದ್ದೆ. ಒಂದು ಇವತ್ತು ಒಂದು ರೀತಿಯ ವಿದ್ವಜ್ಜರ ಸಭೆ ಇದು. ಇಲ್ಲಿ ಎಲ್ಲರೂ ತುಂಬ ಅಕಾಡೆಮಿಕ್ ವಲಯದಿಂದ ಬಂದ ಸಾಹಿ ಸಾಹಿತ್ಯದ ದಿಗ್ಗಜರಿದ್ದೀರಿ, ಪಂಡಿತರಿದ್ದೀರಿ. ನಾನು ಹೇಳಿ ಕೇಳಿ ಒಬ್ಬ ಸಾಮಾನ್ಯ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತನಾಗಿ ಬಂದವನು, ಈ ಅಕಾಡೆಮಿಯ ಅಕಾಡೆಮಿಕ್ ವಲಯದಿಂದ ದೂರ ಇದ್ದವನು, ಅಂದರೆ ಹೊರತಾಗಿ ಒಂದು ಚಳುವಳಿಯ ಅನುಭವ ಮಟ್ಟದಿಂದ ಅನುಭವ ಮಂಟಪದಿಂದ ಬಂದವನು ಅಂತ ಹೇಳ್ಬೋದು. ಒಂದು ಸಂತೋಷದ ವಿಚಾರ ಎಂದ ವಿಚಾರ ಅಂತಂದರೆ ಕಲ್ಗುಡಿ ಕಲ್ಗುಡಿಯವರ ಈ ಸೌಮ್ಯ ಸ್ವಭಾವ ಎಂಥವ್ರನ್ನೂ ಆಕರ್ಷಿಸಬಲ್ಲದು. ಆ ಥರದ ಒಂದು ಸೂಜಿಗಲ್ಲಿನ ವಿದ್ವತ್ತು ಕಲ್ಗುಡಿಯವರದು. ಬಹುಶಃ ನನಗೆ ನಾನು ದೂರದರ್ಶನದಲ್ಲಿದ್ದಾಗ ಸಂಚಯ ಕಾರ್ಯಕ್ರಮಕ್ಕೆ ಆವಾಗವಾಗ ಕಲ್ಗುಡಿ ಸರ್ ಬರ್ತಾಯಿದ್ರು, ಆವಾಗ ನೋಡಿ ಮಾತಾಡಿದ್ದೆ. ಬಹುಶಃ ಅವರು ತರಗತಿಯಲ್ಲಿ ಎಷ್ಟು ಸೌಮ್ಯವಾಗಿದ್ದರು, ವೇದಿಕೆಯಲ್ಲಿ ಎಷ್ಟು ಸೌಮ್ಯವಾಗಿ ಮಾತಾಡಿದರು, ಬಹುಶಃ ಮನೆಯಲ್ಲೂ ಕೂಡ ಅಷ್ಟೇ ಸೌಮ್ಯದಿಂದ ಇರ್ತಾರೆ ಅನ್ನೋದು ನನಗೆ ಅನಿಸ್ತಾ ಇದೆ. ಯಾಕೆಂದರೆ ಅವರಿಬ್ಬರ ದಾಂಪತ್ಯವನ್ನು ನೋಡಿದಾಗೆ ಬಹುಶಃ ಈಗ ನಮ್ಮ ರಾಜಮಾನ್ಯರು ಹೇಳ್ತಿದ್ರಲ್ಲ, ಅವರವ್ರ ಮನೆಗಳಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದು ಅದು ನಿಜ. ಅಂದರೆ ಕೆಲವು ಕೆಲವು ಸಂಬಂಧಗಳು ಅಂದರೆ ಒಂದು ಬಹಳ ಮೆಚೂರ್ಡ್ ಆದ ಸಂಪ ದಂಪತಿಗಳಿದ್ದರೆ ಆ ಥರ ನಡೆಯಲ್ಲ. ತಾನು ಎಲ್ಲಿಗೆ ಹೋಗ್ತೀನಿ, ತಾನು ಎಲ್ಲಿಗೆ ಬರ್ತೀನಿ ಅನ್ನೋದು ಒಂದು ಅರ್ಥ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಅನೇಕ ಸಲ ಅನೇಕರು ಈಗ ಏನು ಅಂದರೆ ಸಾಫ್ಟ್ವೇರ್ ಸಾಫ್ಟ್ವೇರ್ ಇಂಜಿನಿಯರ್ ಮದುವೆ ಆಗ್ತಾರೆ, ಡಾಕ್ಟರ್ ಡಾಕ್ಟರ್ನ ಮದುವೆ ಆಗ್ತಾರೆ. ಆದರೆ ನಮ್ದು ಹಾಗಲ್ಲ, ಯಾರೋ ಒಬ್ಬರು ನಮಗೆ ಇಷ್ಟ ಆದವ್ರನ್ನೋ ಯಾರನ್ನ ಮನೆಯವ್ರು ಇಷ್ಟಪಟ್ಟರು ನಾವು ಮದುವೆ ಆಗ್ತೀವಿ. ಇರಲಿ, ಸರ್ನ ಸರ್ನ ಮಾತುಗಳನ್ನು ನಾನು ತುಂಬ ಸರಿ ಕೇಳಿದ್ದೀನಿ. ಮೊನ್ನೆ ಕೂಡ ನಾನು ಬರ್ಗೂರು ಪ್ರಶಸ್ತಿ ಬಂದಾಗ ಕೂಡ ಕಲ್ಗುಡಿ ಸರ್ನ ಮಾತುಗಳನ್ನು ಕೇಳಿದೆ. ಇಷ್ಟೇ ಸೌಮ್ಯವಾದ ಮಾತು, ಯಾವತ್ತು ಬಹಳ ಸಂತೋಷದಲ್ಲಿದ್ದಾಗ ಬಹಳ ಉದ್ವೇಗದಿಂದ ಅಥವಾ ಅತಿರೇಕದಿಂದ ಮಾತಾಡಿದ್ದಾಗಲಿ ಅಥವಾ ಯಾವುದೇ ಸಂದರ್ಭದಲ್ಲಿ ಕೂಡ ಅವರು ಬಹಳ ಏನು ತುಂಬ ಮೆದುವಾಗಿ ಮಾತಾಡೋದಾಗಲಿ ಇಲ್ಲ. ಒಂದೇ ಸಮಭಾವದ ಸಮಚಿತ್ತದ ಒಂದು ಈ ಮಾತುಗಾರಿಕೆ ಇದೆಲ್ಲ ಬಹಳ ಮುಖ್ಯ. ಬಹುಶಃ ಮೇಡಮ್ ಕೂಡ ತುಂಬ ಒಳ್ಳೆಯ ಮಾತುಗಳನ್ನು ಹೇಳಿದರು. ದಾಂಪತ್ಯ ಅಂದರೆ ಹೇಗಿರಬೇಕು, ಸ್ತ್ರೀ ಮತ್ತು ಪುರುಷ ಅನ್ನೋದನ್ನು ಕೂಡ ಬಹಳ ಅರ್ಥವ ಅರ್ಥಗರ್ಭಿತವಾದ ಮಾತುಗಳಲ್ಲಿ ಅಭಿವ್ಯಕ್ತಿಸಿದ್ದಾರೆ. ವಿಶೇಷವಾಗಿ ರಾಜಮನೆಯವರು ನಮ್ಮ ಕಲ್ಗುಡಿ ಸಾಹೇಬ್ರ ಸಾಹಿತ್ಯದ ಕುರಿತು, ಸಂಶೋಧನೆ ಕುರಿತು ಒಂದು ಅಪರೂಪದ ಮಾತುಗಳನ್ನು ಆಡಿದ್ದಾರೆ. ಇವತ್ತು ನಾಲ್ಕು ಪುಸ್ತಕಗಳು ಬಿಡುಗಡೆಯಾಗಿದ್ದಾವೆ. ಅದರಲ್ಲಿ ನಾನು ಹೆಪ್ಪುಗಟ್ಟಿದ ಮಾತುಗಳ ಕುರಿತು ಮಾತಾಡಲಿಕ್ಕೆ ನನ್ನ ಸ್ನೇಹಿತರಾದ ಮೇಷ್ಟ್ರು ಡಾಕ್ಟರ್ ಸತ್ಯಮಂಗಲ ಮಹಾದೇವ ನನಗೆ ಕೇಳಿದಾಗ, ನನಗೇನು ಕವಿಗಳು ಪರಿಚಿತರಲ್ಲ, ಆದರೆ ಕವಿ ಮನಸ್ಸು ಒಂದೇ ಇರ್ತದೆ ಅಂತ. ನಾನು ವಿಮರ್ಶಕನೂ ಅಲ್ಲ, ಕವಿ ಇರಬಹುದು ಅಂತ ನಾನು ಭಾವಿಸ್ತೀನಿ. ಇಂತಹ ಅಪರೂಪದ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀನಿ ಅನ್ನೋದು ನಿಜಕ್ಕೂ ಹೆಮ್ಮೆಯ ವಿಷಯ. ಕಾರಣ ಇಷ್ಟೇ, ಕಲ್ಗುಡಿಯವರ ವಿದ್ವತ್ತು. ಸಿದ್ಧಲಿಂಗಯ್ಯನವರು ನನಗೆ ಕಲ್ಗುಡಿಯವರ ಬಗ್ಗೆ ಆಗಾಗ ಮನೆಗೆ ಹೋದಾಗಲೂ ಅಥವಾ ಸಿಕ್ಕಿದಾಗಲೂ ಯಾವುದಾದೋ ಕಾರಣಕ್ಕೆ ಕಲ್ಗುಡಿಯವರ ಬಗ್ಗೆ ಒಂದು ಯಾವ್ದಾದ್ರು ಉದಾಹರಣೆ ವಿಷಯ, ಯಾರ್ದಾರ ಪ್ರಾಧ್ಯಾಪಕರ ಬಗ್ಗೆ ಯಾರ್ದಾರ ಬಗ್ಗೆ ಮಾತಾಡುವಾಗ ಕಲ್ಗುಡಿಯವ್ರ ಬಗ್ಗೆ ಮಾತಾಡ್ತಿದ್ರು. ಆವಾಗ ನಾನು ಕಲ್ಗುಡಿಯರ ವಿದ್ವತ್ತು ಬಹಳ ದೊಡ್ಡದು ಅನ್ನೋದು ನಾನು ತಿಳ್ಕೊಂಡಿದ್ದೆ. ಅವರು ಆಕಾಶವಾಣಿಗೆ ಒಂದು ಒಂದು ಸುದೀರ್ಘವಾದ ನಾನು ಸಂದರ್ಶನ ಮಾಡಿದೆ. ಅದೊಂದು ನನ್ನ ಜೀವನದ ಬಹಳ ಅಪರೂಪದ ಅಮೂಲ್ಯವಾದ ಗಳಿಗೆ ಅಂತ ನಾನು ಭಾವಿಸ್ತೇನೆ. ಬಹುಶಃ ಅದು ಅವರ ಸಂದರ್ಶನದ ನಂತರ ಅದು ನಾಲ್ಕಾರು ಬಾರಿ ಅದು ಬಿತ್ತರವಾಯಿತು ಆಕಾಶವಾಣಿಯಲ್ಲಿ. ನಾನು ಆಕಾಶವಾಣಿಯ ಕಾರ್ಯಕ್ರಮದ ನಿರ್ಮಾಪಕನಾದಾಗ ಅವರನ್ನು ನಾನೇ ಸ್ವತಃ ಒಂದು ಸಂದರ್ಶನ ಮಾಡಿದ್ದು ನನ್ನ ಜ ಜೀವನದ ಬಹಳ ಒಂದು ಸುಯೋಗ ಅಂತ ನಾನು ಭಾವಿಸ್ತೀನಿ. ಕಲ್ಗುಡಿಯವರು ಬಹಳ ಒಳ್ಳೆಯ ಮಾತುಗಳನ್ನು ಹೇಳಿದರು ಗುರು ಮತ್ತು ಶಿಷ್ಯದ ಪರಂಪರೆಯ ಕುರಿತು. ನಾವೆಲ್ಲ ಬುದ್ಧ ಗುರುವಿನ ಬಗ್ಗೆ ಮಾತಾಡ್ತೀವಿ. ಅವರ ಜೆನ್ ಕತೆ ಹೇಳುವ ಮೂಲಕ ಯಾರು ಶ್ರೇಷ್ಠ ಯಾರು ಕನಿಷ್ಠ ಅನ್ನೋದನ್ನು ಮೀರಿ ನಮ್ಮ ವಿದ್ವತ್ತು, ನಮ್ಮ ಪಕ್ವತೆ, ನಮ್ಮ ಅನುಭವ ಹೇಗಿರುತ್ತೆ ಅನ್ನೋದನ್ನು ಬಹಳ ಅರ್ಥಪೂರ್ಣವಾದ ಮಾತುಗಳಲ್ಲಿ ಜೆನ್ ಕತೆ ಹೇಳಿ ನಮ್ಮ ನಮ್ಮನ್ನು ಇನ್ನೊಂದಿಷ್ಟು ಇನ್ನೊಂದಿಷ್ಟು ನಮ್ಮ ಮನಸ್ಸಿನ ವಿವೇಕವನ್ನು ಹೆಚ್ಚಿದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ಈಗ ಹೆಪ್ಪುಗಟ್ಟಿದ ಮಾತುಗಳು ಪುಸ್ತಕ ಭಾಳ ತುಂಬ ಚೆಂದಾಗಿ ಇದನ್ನು ಪ್ರಕಟಿಸಿದ್ದಾರೆ. ಕವರ್ ಪೇಜು ತುಂಬ ಚೆನ್ನಾಗಿದೆ. ಇದರ ಬೆನ್ನುಡಿ ಮತ್ತು ಮತ್ತು ಮುನ್ನುಡಿಯನ್ನು ಕೂಡ ಬಸವರಾಜ್ ಸರ್ರೇ ಬರೆದಿದ್ದಾರೆ. ಮತ್ತು ಒಂದು ಬಹಳ ಮುಖ್ಯವಾದ ಒಳನೋಟಗಳನ್ನು ಕೂಡ ಕಲ್ಗುರಿ ಸರ್ ಇದರಲ್ಲಿ ನೆನಪು ಮಾಡಿದ್ದಾರೆ. ಅದರ ಮುಂದುವರಿದ ಭಾಗವಾಗಿ ಡಾಕ್ಟರ್ ಜಿ ರೂಪಾ ಅವರು, ಅಂದರೆ ನಮ್ಮ ಮಂಜುನಾಥ್ ಅವರ ಧರ್ಮಪತ್ನಿಯವರು, ನನಗೆ ಒಂದಿಷ್ಟು ಹಗುರ ಮಾಡಿದ್ದಾರೆ. ಅಂದರೆ ಇಲ್ಲಿರುವ ಸುಮಾರು ಐವತ್ತು ಕವಿತೆಗಳನ್ನು ಕುರಿತು ಪ್ರತಿ ಕವಿತೆಯ ಬಗ್ಗೆ ಸುವಿಸ್ತಾರವಾಗಿ ಇದನ್ನು ಪರಿಚಯ ಮಾಡಿದ್ದಾರೆ. ಅದು ಅಂದರೆ ಅದು ಮನೆಯ ಮನೆಯವರು ಮನೆಯವರ ಬಗ್ಗೆ ಮಾತಾಡೋದು, ಒಂದು ರೀತಿ ಅವರ ಕಾವ್ಯವನ್ನು ಬದುಕನ್ನು ಅರ್ಥ ಮಾಡಿಕೊಂಡ ರೀತಿಯನ್ನು ಸೂಚಿಸಿದರೂ ಅದರ ಮೇ ಅದರ ಆಚೆಗೆ ಕಾವ್ಯ ಅಂದರೆ ಏನು ಅನ್ನೋದು ಇನ್ನೊಬ್ಬರು ಹೇಳಿದಾಗಲೇ ಅದಕ್ಕೊಂದು ಅರ್ಥ ಬರುತ್ತೆ ಅನ್ನೋದು ನನ್ನ ಭಾವನೆ. ಬಹುಶಃ ಅದನ್ನು ಬಹಳ ಅಪರೂಪದ ಮಾತುಗಳಲ್ಲಿ ಹೇಳಿದ್ದಾರೆ. ಇಲ್ಲಿ ನನ್ನನ್ನು ವಿಮರ್ಶಕರು ಅಂತ ಹೇಳಿದ್ದಾರೆ. ನಾನು ಯಾವ ವಿಮರ್ಶಕನಲ್ಲ. ಹಾಗೆ ನೋಡಿದ್ರೆ ಆ ದಂಪತಿಗಳ ವಿದ್ವತ್ತು ಬಹಳ ದೊಡ್ಡದು, ಬಹಳ ದೊಡ್ಡ ಅರಿವಿನ ಓದು ಇದೆ ನಮ್ಮ ಮಂಜುನಾಥ್ ಸರ್ಗಾಗಲಿ ರೂಪಾ ಅವ್ರಿಗಾಗಲಿ. ಅವರ ಇವರು ಕಾವ್ಯ ಒಂದು ರೀತಿ ಬರೆದರೆ ಅವರ ವಿಮರ್ಶೆಯ ಪರಿಭಾಷೆ ಬಹಳ ದೊಡ್ಡದಾಗಿ ಕಾಣಿಸುತ್ತೆ. ನನಗೆ ಅವರಿಬ್ಬರನ್ನು ಈ ಕಾವ್ಯ ಸಂಕಲನದ ಕಾರಣಕ್ಕೂ ಮತ್ತು ಅವರ ಚಿಂತನೆ ಮತ್ತು ಬುದ್ಧಿಮತ್ತೆ ಕಾರಣಕ್ಕಾಗಿ ಅವರಿಬ್ಬರನ್ನು ನಾನು ಈ ಕ್ಷಣ ಅಭಿನಂದಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇಲ್ಲಿ ನಮ್ಮ ಪೋತೆ ಕೂಡ, ಪೋತೆ ಎಚ್ ಡಿ ಪೋತೆ ಕೂಡ ಇದಕ್ಕೆ ಮುನ್ನುಡಿಯ ರೂಪದಲ್ಲಿ ಒಂದಿಷ್ಟು ಮಾತುಗಳನ್ನು ಬರೆದಿದ್ದಾರೆ. ನಾನು ಅದನ್ನು ಗಮನಿಸಿಲ್ಲ. ನನ್ನ ವೈಯಕ್ತಿಕವಾಗಿ ನಾನು ಒಬ್ಬ ಕಾವ್ಯದ ಓದುಗನಾಗಿ ಈ ಹೆಪ್ಪುಗಟ್ಟಿದ ಕ ಪುಸ್ತಕ ಕವನ ಸಂಕಲನದಲ್ಲಿ ನನಗೆ ಅನಿಸಿದ ಕೆಲವು ಮಾತುಗಳನ್ನು ನನ್ನ ಬರಹ ರೂಪದಲ್ಲಿ ದಾಖಲಿಸಿದ್ದೀನಿ. ಯಾಕೆಂದರೆ ನಾನು ಮೇಷ್ಟ್ರಾಗಿ ಮಾತಾಡೋದಾಗಿದ್ದರೆ ಬಹುಶಃ ನಮ್ಮ ರಾಜಮನೆ ಅಂತ ಥರ ಆಗಲಿ ಅಥವಾ ನಮ್ಮ ಕಲ್ಗುಡಿ ಸರ್ ಆದರೂ ಮಾತಾ ಮಾತಾಡೋದು ತುಂಬ ಸುಲಭವಾಗಿ ಮಾತಾಡೋದಕ್ಕೆ ಮಾತಾಡ್ಬೋದಿತ್ತು. ಅದು ನಮ್ಮ ಅರಿವಿನ ಕೊರತೆ ಇರುತ್ತೆ ನಮಗೆ. ಅಥವಾ ಈ ಕಾವ್ಯದ ಕುರಿತು ಮಾತಾಡುವಾಗ, ಕಾದಂಬರಿ ಕುರಿತು ಮಾತಾಡುವಾಗ ಆ ಎಲ್ಲ ಅಧ್ಯಾಯಗಳು ಅಥವಾ ಅವರ ಆಲೋಚನೆಗಳು, ಸ್ಥಳಗಳು ಅಥವಾ ವ್ಯಕ್ತಿಗಳು ಎಲ್ಲ ನೆನಪಾಗಿ ಹೇಳ್ತಾರೆ ಮೇಷ್ಟ್ರಾದರೆ. ಅವರು ಪಾಠ ಮಾಡಿ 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 ಅವರಿಗೆ ಅದು ಸಿದ್ಧಿಸಿರುತ್ತೆ. ನನ್ನಂಥವ್ರಿಗೆ ಏನಾದರೂ ಯಾವ ಕ್ಷಣದಲ್ಲಾದರೂ ಇಂಥದ್ದೇ ಮಾತಾಡಬೇಕು ಅಂತ ಹೇಳಿ ಅದು ಮರೆತು ಹೋಗಲಿಕ್ಕೆ ಸಾಧ್ಯತೆ ಇರುತ್ತೆ. ಇರಲಿ, ಈಗಾಗಲೇ ಮಂಜುನಾಥ್ ಬಹಳ ಒಳ್ಳೆಯ ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಅವರ ಜಾನಪದ ವಿದ್ವತ್ತು ಕೂಡ ಬಹಳ ದೊಡ್ಡದಾಗಿದೆ. ಎರಡು ಕವನ ಸಂಕಲನಗಳನ್ನು ಹೊರತಂದಿದ್ದಾರೆ, ವಿಮರ್ಶಾ ಗ್ರಂಥಗಳನ್ನು ಹೊರತಂದಿದ್ದಾರೆ. ಯಾಕೆಂದರೆ ಸ್ವತಃ ಕವಿ ಸ್ವತಃ ವಿಮರ್ಶಕನು ಕೂಡ ಆಗಿರ್ತಾನೆ. ತಾನು ಬರೆದ ಕಾವ್ಯ ಎಷ್ಟು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಅವನಿಗೆ ಗೊತ್ತಾಗುತ್ತೆ. ಆದರೂ ಆದರೂ ಅದು ಮೀರಿ ಕೂಡ ಒಂದು ಈ ಪುಸ್ತಕದ ಬಿಡುಗಡೆ ಸಂದರ್ಭದಲ್ಲಿ ಕೆಲವು ಮಾತುಗಳನ್ನು ಹೇಳುವ ಅಗತ್ಯ ಇದೆ. ನಾನು ಕೀರಮ್ಗೆ ಯಾವಾಗಲೂ ಕೇಳ್ತಿದ್ದೆ, ಸರಿ, ಯಾವಾಗಲೂ ಪುಸ್ತಕ ಬಿಡುಗಡೆಯ ಸಂದರ್ಭದಲ್ಲಿ ಕವಿತೆ ಅಥವಾ ಇನ್ನೊಂದು ಪುಸ್ತಕ ಬಿಡುಗಡೆ ಸಂದರ್ಭದಲ್ಲಿ ಯಾಕೆ ಆ ಪುಸ್ತಕದ ಕುರಿತು ನಿಷ್ಠುರವಾಗಿ ಮಾತಾಡೋಕ್ಕಾಗಲ್ವಾ ಅಂತ ನಾನು ಕೀರಮ್ನ ಕೇಳಿದ್ದೆ. ಸುಬ್ಬು, ಅದು ಏನಂತಂದರೆ ಮೊದಲನೇ ಸಂಕಲನ ಆದರೆ ಅವರಿಗೆ ಸ್ವಲ್ಪ ಉತ್ತೇಜನ ಕೊಟ್ಟು ಮಾತಾಡಬೇಕು, ಅವರು ಬರೀ ಬರೆಯುವ ಉತ್ತೇಜಿಸಲು ನಮ್ಮ ಹೇಳಬೇಕಾಗತ್ತೆ, ಒಂದಿಷ್ಟು ಒಳ್ಳೆಯ ಮಾತುಗಳನ್ನ ಹೇಳಬೇಕಾಗತ್ತೆ. ಎರಡು ಮೂರು ಸಂಕಲನ ಪ್ರಕಟಿಸುವಾದರೆ ಅಲ್ಲಿ ನಿಷ್ಠುರವಾದ ಮಾತುಗಳನ್ನ ಹೇಳದೆ ಹೋದರೆ ನಾವು ನಮ್ಮ ಓದಿಗೆ ನಮ್ಮ ಅರಿವಿಗೆ ನಾವು ಒಂದು ಇದನ್ನು ಮಾಡ್ಕೊಂಡಾಗತ್ತೆ ಅಂತ ಹೇಳಿ ಮಾತುಗಳನ್ನು ಕಿರಮ್ ಹೇಳ್ತಾಯಿದ್ರು. ಬಹುಶಃ ಕಿರಮ್ ಸರು, ಕಲ್ಗುಡಿ ಸರೆಲ್ಲ ಭಾಳ ದೊಡ್ಡ ಗುರುಗಳು ಸರ್, ಸ್ನೇಹಿತರು, ಹಾಂ, ಸಹೋದ್ಯೋಗಿಯಾಗಿ ಕೆಲಸ ಮಾಡಿದವರು. ಇಲ್ಲಿ ಈ ಕಡೆ ಬಂದಾಗಲೆಲ್ಲ ಕಿರಮ್ ತುಂಬ ನೆನಪಾಗ್ತಾರೆ, ಲಂಕೇಶ್ ಮೇಷ್ಟ್ರು ನೆನಪಾಗ್ತಾರೆ. ಅವರ ಕುರಿತ ಒಂದು ಮೂರ್ನಾಲ್ಕು ಪೇಜನ್ನು ನಾನು ನೋಟ್ ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಮಂಜುನಾಥ್ ಪಾಳ್ಯ ಅವರ ಈ ಸಂಕಲನಕ್ಕೆ ಅಭಿನಂದಿಸುತ್ತಾ, ನಿಮಗೆ ಓದಿನ ಓದಿನ ಅರಿವಿನ ಬಹಳ ದೊಡ್ಡ ಪಾಂಡಿತ್ಯವಿದೆ. ಆದರೆ ಕಾವ್ಯಕ್ಕೆ ಅಥವಾ ಸೃಜನಶೀಲತೆಗೆ ಬೇಕಾಗಿರುವುದು ಪಾಂಡಿತ್ಯದ ಜೊತೆಗೆ ದಟ್ಟ ಅನುಭವದ ಸಾಂದ್ರತೆ ಕೂಡ ಮತ್ತು ಮುಗ್ಧತೆ ಎನ್ನುವುದು ನನ್ನ ಭಾವನೆ. ಕನ್ನಡ ಕಾವ್ಯಕ್ಕೆ ದೊಡ್ಡ ಪರಂಪರೆ ಇದೆ, ಅದು ನಮಗೆ ನಿಮಗೆ ತಿಳಿಯದಲ್ಲ. ಅದರಲ್ಲಿ ಕೆಲವರನ್ನಾದರೂ ಓದಿ ಮುಗಿಸಲು ಈ ಜೀವನ ಸಾಕಾಗದು. ಪಂಪ ಈ ಹೊತ್ತಿಗೂ ನಾಳೆಗೂ ಪ್ರಸ್ತುತವಾಗುತ್ತಾರೆ. ಇನ್ನು ವಚನಕಾರರು ಒಬ್ಬರು ಒಬ್ಬೊಬ್ಬರು ಹಿಮಾಲಯ. ಇವರನ್ನೆಲ್ಲ ಓದಿ ಅರ್ಥ ಮಾಡಿಕೊಂಡು ಅವರ ನಡೆನುಡಿಗಳನ್ನು ಸಾಸಿವೆ ಕಾಳಿನಷ್ಟಾದರೂ ಪಾಲಿಸುತ್ತಿದ್ದೀವಾ ಎನ್ನುವುದು ಮಿಲಿಯನ್ ಪ್ರಶ್ನೆ. ಬಸವಣ್ಣರ ಭಕ್ತರು ಎಂದು ಹೇಳಿಕೊಳ್ಳುವವರಿಗೆ ದಯವೇ ಧರ್ಮದ ಮೂಲವಯ್ಯ ಎನ್ನುವುದನ್ನು ಅರ್ಥ ಮಾಡಿಕೊಂಡವರನ್ನು ಈಗಲೂ ಹುಡುಕುತ್ತಿದ್ದೇನೆ. ನಾನು ಅವರನ್ನು ಓದಿದ್ದೇನೆ, ಇವರನ್ನು ಓದಿದ್ದೇನೆ ಎಂದು ಮೆರೆಯುತ್ತಿದ್ದೇವೆ. ನಮಗೆ ನಾವೇ ಸರಿಯಾಗಿ ಅರ್ಥವಾಗ ಅರ್ಥವಾಗಿಲ್ಲ. ಇರಲಿ, ಈ ಹೊತ್ತಿನ ಈ ಹೊತ್ತಿನದ್ದನ್ನು ಮಾತನಾಡುವುದಾದರೆ ಕನ್ನಡದ ಅಸ್ಮಿತೆಯನ್ನು ಉಳಿಸಿದ್ದು ಪ್ರಮುಖ ಪ್ರಮುಖ ಕಾವ್ಯಧಾರಿಗಳಾದ ಕುವೆಂಪು, ಬೇಂದ್ರೆ ಮತ್ತು ಸಿದ್ಧಲಿಂಗಯ್ಯ ಕನ್ನಡಕ್ಕೆ ಹಲವು ಅರಿವು ತಿರುವುಗಳನ್ನು ಕೊಟ್ಟಿದ್ದಾರೆ. ಕುವೆಂಪು ಅವರ ಪ್ರಖರ ವೈಚಾರಿಕ ಚಿಂತನೆ ಕನ್ನಡದ ಪ್ರಜ್ಞೆ ಮತ್ತು ವಿವೇಕನ ಹೆಚ್ಚಿಸ ಹೆಚ್ಚಿಸಿತ್ತು ಹೆಚ್ಚಿಸಿತ್ತು. ಇನ್ನು ಬೇಂದ್ರೆ ಶಿಷ್ಟಕ್ಕೆ ಜಾನಪದವನ್ನೇ ಎರಕ ಹೊಯ್ದಂತೆ ಕನ್ನಡದ ದೊಡ್ಡ ಜನಪದ ಕವಿಯಾದರು.
ಇನ್ನು ಸಿದ್ಧಗಂಗೆಯವರ ಕಾವ್ಯವಂತೂ ಈ ನೆಲವೇ ಉರಿಗಣ್ಣು ಬಿಟ್ಟು ನೋಡುವಂತೆ ಜಡ ಜಡಗಟ್ಟಿದ ಸಮಾಜ ಸಮಾಜಕ್ಕೆ ಬೆಚ್ಚಿ ಬೀಳಿಸುವಂತೆ ಬರೆದರು. ಈ ಮೇಲ್ಕಂಡ ಮೂರು ಮುಖ್ಯ ಧಾರೆಗಳು ಈ ಹೊತ್ತಿನ ನಾವೆಲ್ಲ ಮುಕ್ತ ಛಂದಸ್ಸಿನಲ್ಲಿ ಬರೆಯುವ ಬರೆಯಲು ಅನುವು ಮಾಡಿಕೊಟ್ಟಂತಾಗಿದೆ. ಮಂಜುನಾಥ್ ಪಾಳ್ಯ ಅವರ ಈ ಸಂಕಲನದಲ್ಲಿ ಸುಮಾರು ಐವತ್ತು ಕವಿಗಳಿವೆ ಕವಿತೆಗಳಿವೆ. ವಿಭಿನ್ನ ಭಾವ, ಆಶಯ, ಕನಸುಗಳ ಅಭಿವ್ಯಕ್ತಿಯ ಕವಿತೆಗಳಿವೆ. ಒಂದೊಂದರಲ್ಲೂ ಒಂದೊಂದು ಭಾವಭಿತ್ತಿ ಇದೆ. ಹೆಪ್ಪುಗಟ್ಟಿದ ಮಾತು ಪ್ರಾರಂಭದ ಈ ಕವಿತೆ ಓದುಗರಿಗೆ ಚಿಂತನೆಗೆ ಹಚ್ಚುವಂತಿದೆ. ಉಳಿದಂತೆ ಇಲ್ಲಿರುವ ಅನೇಕ ಕವಿತೆಗಳು ನನ್ನ ಮುಟ್ಟಿದವು. ಅದರಲ್ಲಿ ಮುಕ್ತಿ, ಬಂಡಾಯದ ಕಿಡಿ, ಬೇವರಿದ ಮರ, ಜೀವಜಲ, ಗೂಡು ಕಟ್ಟುವ ಬಯಕೆ, ಎಲ್ಲ ಮೀರಿದ ಓಟ, ಅವ್ವನ ತಾಕತ್ತು, ಅಜ್ಜನಿಗೊಂದು ಪತ್ರ, ಕೊನೆಯ ಕವಿತೆ ಅನಾಥನ ಸ್ವಗತ. ಈ ಕವಿತೆಗಳಲ್ಲಿ ಕವಿ ತನ್ನ ದಟ್ಟ ಅನುಭವದ ಕಾವ್ಯದ ಶಕ್ತಿಯನ್ನು ಅಭಿವ್ಯಕ್ತಿಸಿದ್ದಾರೆ. ಕವಿ ಯಾವಾಗಲೂ ತಲ್ಲಣದಲ್ಲಿ ಇರ್ತಾನೆ. ಈ ಸಮಾಜ ಏಕೆ ಹೀಗಿದೆ, ಎಲ್ಲ ತಿಳಿದು ತಿಳಿದು ಹೀಗೆ ವರ್ತಿಸುವುದು ಸರಿಯೇ ಎನ್ನುವ ಪ್ರಶ್ನೆ ನಿರಂತರವಾಗಿರ್ತದೆ. ಇದು ಸಾಮಾನ್ಯ ಜನರ ಪ್ರಶ್ನೆಯೂ ಆಗಿರ್ತದೆ. ಆದರೆ ಕವಿಗೆ ಮಾತ್ರ ಇದೆಲ್ಲ ವಿಶೇಷವಾಗಿ ಕಾಣಬೇಕು ಮತ್ತು ಅನ್ನಿಸಬೇಕು. ಆಗ ಮಾತ್ರ ಅವನು ಕವಿಯಾಗಿ ಯೋಚಿಸಲಿಕ್ಕೆ ಸಾಧ್ಯ. ಈ ಸಮಾಜದಲ್ಲಿ ದೊಡ್ಡ ವಿವೇಕ ವಿವೇಕವಂತರು ಅಂದರೆ ಜನಪದರು. ನಮ್ಮ ಮಂಜುನಾಥ್ ಕೂಡ ಜನಪದರನ್ನು ಬಲ್ಲವರಾಗಿದ್ದಾರೆ. ಇವರಿಗೆ ಕಾವ್ಯ ಸುಲಲಿತವಾಗಿರಬೇಕು. ಈಗ ಇದನ್ನು ಸಾಧಿಸುವ ಪ್ರಯತ್ನದಲ್ಲಿದ್ದಾರೆ. ಕವಿ ತಾನು ಬರೆದ ಕವಿತೆಯನ್ನು ಪ್ರತಿ ಶಬ್ದ, ಸಾಲು, ಪ್ಯಾರೆಗಳಲ್ಲಿ ಸೂಕ್ಷ್ಮತೆ, ಸಂಕೇತ, ರೂಪಕ ಮತ್ತು ಗ್ರಹಿಕೆಗಳಿಂದ ತಾನೇ ಪಾಲನೆ ಪೋಷಣೆ ಮಾಡಬೇಕು. ಎಷ್ಟು ಅರ್ಥವಂತಿಕೆಯಿಂದ ಬೆಳೆಸಿ ದೊಡ್ಡವನಾಗಿ ಮಕ್ಕಳನ್ನು ನೋಡಿಕೊಳ್ಳುವ ಹಾಗೆ ಒಂದು ಕವಿತೆಯನ್ನು ಕಾಣಬೇಕು. ಪ್ರತಿ ಕವಿತೆ ಬರೆದು ಮುಗಿಸು ಮುಗಿಸಿದಾಗಲೂ ಅಥವಾ ಆತ ಅಥವಾ ಆಕೆ ಮರುಹುಟ್ಟು ಪಡೆದಂತೆ ತನ್ನ ತಾಯಿ ತನಗೆ ಜನ್ಮ ಕೊಟ್ಟ ಹಾಗೆ. ಇದರಲ್ಲಿ ಅಸಾಧಾರಣ ನೋವು ಇರುತ್ತದೆ. ಮಗು ಹುಟ್ಟಿದ ಮೇಲೆ ಹೇಳಿಕೊಳ್ಳಲಾರದ ಅಮಿತ ಆನಂದ ಪುಳಕ ಇರುತ್ತದೆ. ಹಾಗೆ ಹಾಗೆ ಕಾವ್ಯ ಸೃಜಿಸಬೇಕು. ಕವಿತೆ ಉಳಿದವರಿಗೆ ಇಷ್ಟವಾಗೋದಕ್ಕಿಂತ ಮುಂಚೆ ತನಗೇ ಇಷ್ಟವಾಗಬೇಕು. ಕಾರಣ, ಒಬ್ಬ ಮನುಷ್ಯನ ಮನಸ್ಸಿನಲ್ಲಿ ಲೋಕ ಪ್ರಕೃತಿ ಇರುತ್ತದೆ. ತಾನೂ ಕೂಡ ಪ್ರಕೃತಿ ಒಂದು ಶಿಶುವು ಶಿಶು. ಈ ದೃಷ್ಟಿಯಲ್ಲಿ ಕವಿ ಮಂಜುನಾಥ್ ಅವರ ಕವಿತೆಗಳು ಚಲಿಸುತ್ತವೆ, ನಿಂತು ಸುಧಾರಿಸಿಕೊಂಡಂತೆ ಕಾಣಿಸುತ್ತವೆ, ನಡೆದಂತೆ ಎಡವಿ ಬೀಳುತ್ತಾ ಏಳುತ್ತಾ ಮುಂದೆ ಸಾಗಿದ್ದಾರೆ ಅನಿಸುತ್ತದೆ. ನಡೆದಷ್ಟು ಅನುಭವ ಪಡೆದಷ್ಟು ಕಾವ್ಯಕ್ಕೆ ದಕ್ಕಬೇಕು. ಅಲ್ಲಲ್ಲಿ ದಾಪುಕಾಲು ಹಾಕಿ ನಡೆದಿದ್ದಾರೆ, ಕೆಲವು ಕಡೆ ಧ್ಯಾನಿಸಿದ್ದಾರೆ. ಇವರ ಕಾವ್ಯದ ಧ್ಯಾನಕ್ಕೆ ಸಿದ್ಧಿಸಿದ ಕೆಲವು ಸಿದ್ಧಿಸಿದ ಕವಿತೆಗಳು ಫಲ ಕೊಟ್ಟಿವೆ, ಇನ್ನು ಕೆಲವು ಹಾಲುಗಟ್ಟದೆ ಉಳಿದು ಬಿಟ್ಟಿವೆ. ಕವಿ ಕಲಾವಿದನಿಗೆ ಜಗತ್ತನ್ನು ಆಲಿಸುವ ಶಕ್ತಿ ಅಥವಾ ತಾಕತ್ತು ಬೇಕಾಗುತ್ತದೆ. ಯಾರಿಗೆ ಸಹನೆಯಿಂದ ಕೇಳುವ ಶಕ್ತಿ ಇದೆಯೋ ಅವರಿಗೆ ಸೂಕ್ಷ್ಮವಾಗಿ ಹೇಳುವ ಶಕ್ತಿ ಬರುತ್ತದೆ. ಆದರೆ ಈ ರಾಜಕಾರಣಿಗಳು ಮಾತನಾಡುವ ತಾಕತ್ತಲ್ಲ. ಆದರೆ ರಾಜಕಾರಣವನ್ನು ಬಿಟ್ಟು ಕಾವ್ಯ ಬರೆಯಲು ಸಾಧ್ಯವಿಲ್ಲ. ನಮ್ಮ ಪ್ರತಿ ಶಬ್ದ ವಾಕ್ಯಗಳಲ್ಲೂ ರಾಜಕಾರಣವಿದೆ ಎನ್ನುವುದನ್ನು ಮರೆಯಬಾರದು. ಕವಿಗೆ ಒಳಗಣ್ಣಿನ ಗ್ರಹಿಕೆ ಇರಬೇಕು. ಎಲೆ ಬೀಳುವ ಸದ್ದನ್ನು, ಭೂಮಿ ಉಸಿರಾಡುವ ಅರಿವನ್ನು, ಹಕ್ಕಿಯ ಆರ್ತನಾದವನ್ನು, ಮುಗುಳ್ನಗುತ್ತಿದ್ದರೂ ಮನುಷ್ಯರ ಒಳ ಸಂಕಟಗಳನ್ನು ಅರಿಯುವ ಸೂಕ್ಷ್ಮತೆ ಕವಿ ಇರಬೇಕು. ಇದೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮೆದೆಗಳ ಉಸಿರನ್ನು ಆಲಿಸುವ ಗ್ರಹಿಕೆ ನಮಗೆ ಬಂದಾಗ ಕವಿತೆಗಳು ತನಗೆ ತಾನೇ ಸೃಜಿಸುತ್ತವೆ. ಈ ವಿಷಯದಲ್ಲಿ ಮಂಜುನಾಥ್ ಪಾಳ್ಯ ಅವರು ಎಚ್ಚರಿಕೆ ಹೆಜ್ಜೆಗಳನ್ನು ಇಟ್ಟಿದ್ದಾರೆ. ಕವಿ ಎಲ್ಲ ನೊಂದ ಜೀವಿಗಳ ಜನರ ಜನರ ಸೊಲ್ಲಾಗಬೇಕು. ಕಟ್ಟಕಡೆಯ ಜೀವಿಯ ಉಸಿರನ್ನು ಎರವಲು ಪಡೆದಂತೆ ಬರೆಯಬೇಕು. ಜನರ ಸಂಕಷ್ಟಗಳ ದನಿಯಾಗಿ ಕಸಕಡ್ಡಿ ಮುಳ್ಳುಗಳ ಗುಡಿಸುವ ಜಲಗಾರನಾಗದೆ ಕವಿಯಾಗಲಾರ. ಇದು ಜಗದ ಕವಿ ಕುವೆಂಪು ಅವರ ದೃಷ್ಟಿಕೋನದಿಂದಲೂ ದೃಷ್ಟಿಕೋನ ಕೂಡ ಆಗಿರಬಹುದು. ಕೊನೆಯದಾಗಿ, ನಾವು ಈ ಹೊತ್ತು ಇಷ್ಟರ ಮಟ್ಟಿಗೆ ಸ್ವತಂತ್ರವಾಗಿ ಬದುಕಿದ್ದೇವೆ, ಮಾತನಾಡುತ್ತಿದ್ದೇವೆ, ಬರೆಯುತ್ತಿದ್ದೇವೆ ಎಂದರೆ ಅದಕ್ಕೆ ಮೂಲ ಕಾರಣ ಈ ದೇಶದಲ್ಲಿರುವ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ. ಆದರೆ ಈ ಪ್ರಜಾಪ್ರಭುತ್ವಕ್ಕೆ ಕುತ್ತು ತರುವ ಹುನ್ನಾರ ನಡೆಯುತ್ತಿದೆ. ಅವರಿಗೆಲ್ಲ ಧರ್ಮ ಪ್ರಭುತ್ವದ ದಾರಿಯಲ್ಲೇ ನಡೆಯುವ ಹುಸಿ ಪ್ರಯತ್ನದಲ್ಲಿದ್ದಾರೆ. ಅದಕ್ಕೆ ಪ್ರತಿರೋಧವಾಗಿ ಕವಿಗಳು, ಲೇಖಕರು, ಕಲಾವಿದರು ಮತ್ತು ಪ್ರಜಾಪ್ರಭುತ್ವವಾದಿಗಳು ಮುಖಾಮುಖಿಯಾಗುವ ಸಂದರ್ಭ ಬಂದಿದೆ. ನಾವು ಇದಕ್ಕೆ ಬೆನ್ನು ಮಾಡದೆ ಕಾವ್ಯದ ಮೂಲಕ ಉತ್ತರ ಕೊಡಬೇಕಾಗಿದೆ. ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕಾಗಿದೆ. ಇದಿಷ್ಟು ನನ್ನ ಮಾತಾದರೆ, ಉಳಿದಂತೆ ಈ ಸಂಕಲನದ ಐವತ್ತು ಕವಿತೆಗಳ ಕವಿತೆಗಳ ಕುರಿತು ಕವಿ ಮಂಜುನಾಥ್ ಅವರ ಬಾಳ ಸಂಗತಿಯಾಗಿರುವ ಜಿ ರೂಪಾ ಡಾಕ್ಟರ್ ಜಿ ರೂಪಾ ಅವರು ವಿಸ್ತಾರವಾಗಿ ಕವಿತೆಗಳ ಬಗ್ಗೆ ಮಾತನಾಡಿದ್ದಾರೆ. ಅದಕ್ಕೆ ನನ್ನ ಸಮ್ಮತಿ ಇದೆ ಎಂದು ಹೇಳುತ್ತಾ ದಂಪತಿಗಳನ್ನು ಅಭಿನಂದಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳುತ್ತೇನೆ. ಒಂದು ವಿಷಯನ ನಾನು ಮ ಇದನ್ನು ಈ ದಂಪತಿಗಳ ಬಗ್ಗೆ ಹೇಳಲೇಬೇಕು. ನಾನು ಈ ಕವಿತೆಗಳನ್ನು ಅವರು ಸುಮಾರು ಐವತ್ತು ಕವಿತೆಗಳ ಕುರಿತು ಅವರು ಪರಿಚಯ ಮಾಡ್ತಾ ಹೋಗ್ತಾ ಇದ್ದಾರೆ. ಅವರು ಎಷ್ಟು ಆ ಕವಿತೆ ಒಳಗೆ ಹೋಗಿದ್ದಾರೆ ಅಂದರೆ, ನಾನು ಒಂದು ಜನಪದದಲ್ಲಿ ನಾವು ಶಿವನನ್ನು ಒಬ್ಬ ಭಕ್ತ ಪ್ರೇಯರ್ ಮಾಡ್ತಾ ಇರ್ತಾನೆ. ಪ್ರತ್ಯಕ್ಷನಾದಾಗ ಶಿವ ಪಾರ್ವತಿಯನ್ನು ಒಟ್ಟಿಗೆ ನೋಡ್ಬೇಕಂತ ಕೇಳ್ತಾನೆ. ಆಗ ಶಿವ ಅರ್ಧನಾರೇಶ್ವರಿಯಾಗಿ ಕಾಣಿಸ್ಕೊಳ್ತಾನೆ. ಬಹುಶಃ ಇಲ್ಲಿ ಮಂಜುನಾಥ್ ಅವರ ಮಂಜುನಾಥ್ ಅವರ ಅರ್ಧನಾರ ನಾರೇಶ್ವರಿಯಾಗಿ ಬದಲು ರೂಪ ಅವರು ಅರ್ಧನಾರೇಶ್ವರಿಯಾಗಿ ಕಾವ್ಯದ ಮೆರುಗನ್ನು ಹೆಚ್ಚಿದ್ದಾರೆ. ಹೆಪ್ಪುಗಟ್ಟಿದ ಮಾತುಗಳು ಬಹುಶಃ ಎಂತಹ ಸಮಾಜದಲ್ಲಿ ನಾವಿದ್ದೀವಿ, ನಾವು ಈ ಕ್ಷಣ ಕೂಡ ಆತಂಕ ಮತ್ತು ದುಡು ದುಗುಡದಲ್ಲಿ ಇದ್ದೀವಿ. ಎಲ್ಲವೂ ಸರಿ ಇದೆ ಅಂತ ಯಾವತ್ತೂ ನನ್ನಂಥವ್ರಿಗಂತೂ ಅನಿಸೇ ಇಲ್ಲ. ಅದಕ್ಕೆ ಕಾರಣಗಳು ನೂರಾರು ಇದ್ದಾವೆ, ಅದನ್ನು ಮತ್ತೆ ಮತ್ತೆ ಹೇಳುವ ಅಗತ್ಯ ಇಲ್ಲ. ಬಸವಣ್ಣರ ವಚನಗಳನ್ನೇ ಅಥವಾ ವಚನಕರ ವಚನಗಳನ್ನೇ ಬೇರೆ ರೀತಿಯಾಗಿ ಹೇಳುವ ಸಂದರ್ಭ ಮೊನ್ನೆ ಮೊನ್ನೆ ನಡೆಯಿತು. ಅದರಿಂದ ಇಂತಹ ಸಮಾಜದ ಹೆಪ್ಪುಗಟ್ಟಿದ ವಾತಾವರಣದಲ್ಲಿ ನಾವೆಲ್ಲ ಬದುಕ್ತಿದ್ವಿ. ನಾವು ಉಸಿರಾಡಬಹುದಾ ಉಸಿರಾಡಬಹುದಾ ಮಾತಾಡ್ಬೋದಾ ಅಂತ ಮುಂದಿನ ದಿನಗಳಲ್ಲಿ ಬರ್ಬೋದೇನೋ, ಅದಕ್ಕೆ ನಾವು ಅದಕ್ಕೆ ಉತ್ತರವಾಗಿ ನಮ್ಮ ಪ್ರಜಾಪ್ರಭುತ್ವವನ್ನು ಅಥವಾ ನಮ್ಮ ಈ ಇರುವಿಕೆಯನ್ನು ಇನ್ನಷ್ಟು ಖಾತ್ರಿ ಮಾಡಿಕೊಳ್ಳುವುದಕ್ಕೆ ನಾವು ಇನ್ನಷ್ಟು ಪ್ರಕಾರವಾದ ಬುದ್ಧ, ಬಸವ, ಅಂಬೇಡ್ಕರ್, ಕುವೆಂಪು ಇವರೆಲ್ಲರ ಆಶಯಗಳನ್ನು ನಾವು ಮತ್ತೆ ಮತ್ತೆ ವೈಚಾರಿಕವಾಗಿ ಮನಸ್ಸಿಗೆ ಹಚ್ಚದೆ ಹೋದರೆ, ಸಮಾಜಕ್ಕೆ ಹೇಳ್ದೆ ಹೋದರೆ ಅದು ಹೀಗೆ ಮುಂದುವರಿಯುತ್ತೆ. ಅಂಥದಕ್ಕೆ ಅವಕಾಶ ಕೊಡದಲೇ ಅದೊಂದು ಅದ್ಭುತವಾದ ಸಂವಿಧಾನ ಮತ್ತು ಪ್ರಜ ಪ್ರಜಾಪ್ರಭುತ್ವ ಈ ದೇಶದಲ್ಲಿದೆ. ನಮಗೆಲ್ಲ ಇವತ್ತು ಬರೆಯುವ ಹಕ್ಕು, ಮಾತನಾಡುವ ಹಕ್ಕಿದೆ ಅಂದರೆ ಅದು ಸಂವಿಧಾನದ ಕಾರಣದಿಂದ. ಬಹುಶಃ ಈ ಹೆಪ್ಪುಗಟ್ಟಿದ ಮಾತುಗಳು ನಮ್ಮನ್ನೆಲ್ಲ ಒಂದಿಷ್ಟು ಚಿಂತನೆಗೆ ಹಚ್ಚುವ ಕವನ ಸಂಕಲನ ಆಗಿದೆ. ಇಂಥ ಅಪರೂಪದ ಕವನ ಸಂಕಲನ ಕೊಟ್ಟ ಡಾಕ್ಟರ್ ಮಂಜುನಾಥ್ ಪಾಳ್ಯ ಅವರಿಗೆ ಮತ್ತು ಅವರ ಶ್ರೀಮತಿಯವರಿಗೆ ಅಭಿನಂದಿಸುತ್ತಾ, ವಿಶೇಷವಾಗಿ ಅವರು ಗುರು ಅಲ್ಲದಿದ್ದರೂ ಅವರಿಂದ ತುಂಬ ಕಲ್ತಿದ್ದೀನಿ. ಅವರು ಸಂದರ್ಶನ ಮಾಡುವಾಗ ಒಂದು ಪ್ರಸಂಗವನ್ನು ಹೇಳ್ತಾ ಇದ್ರು. ಅದು ಎಷ್ಟು ಸೂಕ್ಷ್ಮವಾದ ಪ್ರಸಂಗ ಅಂತಂದರೆ, ಒಬ್ಬ ಭಕ್ತ ಶಿವ ಮತ್ತು ಪಾರ್ಥಿಯ ಪಾರ್ ಪಾರ್ವತಿಯರು ಇಬ್ಬರನ್ನು ನಾನು ಹೇಳಲ್ಲ, ಬರೀ ಶಿವನ್ನೇ ನಾನು ಪ್ರೇಯರ್ ಮಾಡ್ತೀನಿ ಅಂತ ಹಠಕ್ಕೆ ಬೀಳ್ತಾನೆ. ಆವಾಗ ಒಂದು ಪ್ರಸಂಗವನ್ನು ಭಾಳ ಚೆನ್ನಾಗಿ ಕಲ್ಗುಡಿಯವರು ಹೇಳಿದರು. ಅಂದರೆ ಭಕ್ತ ಈ ಹೆಂಗೆ ಅವರು ಅವನಿಗೆ ಸ್ತ್ರೀ ಆಗಲ್ಲ, ಆದರೂ ಅದನ್ನು ಹೇಗಾದರೂ ಮಾಡಿ ಆ ಶಿವ ಮತ್ತೆ ಒಪ್ಪಿಸ್ತಾನೆ, ಇಬ್ಬರನ್ನು ಸೇರಿ ನೀನು ಧ್ಯಾನ ಮಾಡಬೇಕು ಗಂಡು ಹೆಣ್ಣನ್ನು ಅಂತ ಹೇಳಿ. ಬಹುಶಃ ಮೇಡಮ್ ಅವರು ಅದಕ್ಕೆ ಭಾಳ ಚೆನ್ನಾಗಿ ಹೇಳಿದರು, ಇಬ್ಬರ ಅನಿವಾರ್ಯ ಒಬ್ರಿಗೊಬ್ರಿ ಅಂತ ಅನ್ನೋದನ್ನು. ಅದರ ಭಕ್ತನಿಗೆ ಶಿವ ಅದನ್ನು ಅವಕಾಶ ಮಾಡಿಕೊಡಲ್ಲ ಅಂತ ಅಪರೂಪದ ಘಟನೆಗಳನ್ನು ಕಲ್ಗುಡಿ ಸರ್ ಹೇಳಿದರು. ಅವರ ಅವರ ಅಧ್ಯಯನ ಬಹಳ ದೊಡ್ಡದು. ಅವ್ರನ್ನ ಇವತ್ತು ನಾನು ಒಂದು ರೀತಿ ಶಿಷ್ಯನಾಗಿ ಅವರ ಅಭಿನಂದನೆ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾರೋದು ತುಂಬ ಸಂತೋಷದ ವಿಷಯ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನನಗೆ ನನ್ನ ಅರಿವಿಗೆ ಅರಿವಿಗೆ ಬಂದ ಒಂದೆರಡು ಮಾತಾಡಲು ಅವಕಾಶ ಮಾಡಿಕೊಟ್ಟ Sumeru Trust ಮತ್ತು Aisiri Prakashana ದ ಎಲ್ಲ ಸ್ನೇಹಿತರಿಗೆ ಮತ್ತು ಅವರೆಲ್ಲ ಈಗೆಲ್ಲ ಗುರುಗಳು ಸತೀಶ್ ಸರ್ ಇದ್ದಾರೆ, ಮಂಜುನಾಥ್ ಇದ್ದಾರೆ ಮತ್ತು ಅನೇಕರು ಇಲ್ಲೆಲ್ಲ ಇದ್ದಾರೆ. ನೀವು ನನ್ನ ಮಾತುಗಳನ್ನು ಪ್ರೀತಿಯಿಂದ ಕೇಳಿದ್ದಕ್ಕೆ ನಿಮಗೂ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.